ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ vaidyshree chanabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವಿಟಮಿನ್ ಬಿ ಟ್ವೆಲ್ನ ಒಂದು ಅವಶ್ಯಕತೆ ಏನಿದೆ ದೇಹಕ್ಕೆ, ಏನು ಪ್ರಾಮುಖ್ಯತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ. ವಿಟಮಿನ್ ಅನ್ನುವಂಥದ್ದು ಇದನ್ನ ಜೀವಸತ್ವ ಅಂತ ಕರಿತೇವೆ. ದೇಹಕ್ಕೆ ಬೇಕಾದಂಥ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ ಅಂತ ಹೇಳ್ಬೋದು. ಮೈಕ್ರೋ ನ್ಯೂಟ್ರಿಯೆಂಟ್ ಅಂತ ಹೇಳಿದ್ರೆ ಅದರ ಹೆಸರಲ್ಲೇ ಇದೆ, ಮೈಕ್ರೋ ಅಂದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ, ನ್ಯೂಟ್ರಿಯೆಂಟ್ ಅಂದರೆ ಪೋಷಕ ತತ್ವಗಳು, ದೇಹಕ್ಕೆ ಬೇಕಾದಂಥ ಪೋಷಕ ತತ್ವಗಳು. ಪ್ರೋಟೀನು ಕ್ಯಾಲ್ಶಿಯಂಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬೇಕಾಗ್ತದೆ, ಆದರೆ ತುಂಬ ಅವಶ್ಯವಾಗಿರುವಂಥ ಒಂದು ಒಂದು ಪೋಷಕ ತತ್ವಗಳು ಇವು ಜೀವಸತ್ವಗಳು ಅಂತ ಹೇಳ್ಬೋದು. ಹಾಗಾದರೆ ಅದರಲ್ಲಿ ಈ ವಿಟಮಿನ್ ಬಿ ಟ್ವೆಲ್, ವಿಟಮಿನ್ ಬಿ ಅಲ್ಲಿ ಮತ್ತೆ ವೆರೈಟಿಗಳು ಬರ್ತದೆ, ಅದರಲ್ಲಿ ವಿಧಗಳು ಬರ್ತದೆ. ಅದರಲ್ಲಿ ಪ್ರಮುಖವಾಗಿ ಬಿ ಟ್ವೆಲ್ ಯಾಕೆ ನಮಗೆ ಸಹಾಯ ಆಗ್ತದೆ, ಯಾವ ಅವಶ್ಯ ಅವಶ್ಯಕತೆ ಏನಿದೆ, ಪ್ರಾಮುಖ್ಯತೆ ಏನಿದೆ ಅನ್ನೋದು ಇವತ್ತಿನ ಸಂಚಿಕೆ ಮಾಹಿತಿ. ಹಾಗಾದರೆ ವಿಟಮಿನ್ ಬಿ ಟ್ವೆಲ್ ಏನು ಮಾಡ್ತದೆ ಅಂತ ಹೇಳಿದ್ರೆ, ದೇಹದಲ್ಲಿ ಶಕ್ತಿಯನ್ನು, ಎನರ್ಜಿಯನ್ನು ಇನ್ಕ್ರೀಸ್ ಮಾಡೋದ್ರಲ್ಲಿ, ಹೆಚ್ಚಿಸೋದ್ರಲ್ಲಿ ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಇನ್ನು ದೇಹದಲ್ಲಿ ಈ ರಕ್ತ ಉತ್ಪಾದನೆಗೆ, ರೆಡ್ ಬ್ಲಡ್ ಸೆಲ್ ಅಂತ ಏನು ಹೇಳ್ತೀವಿ, ಅದರ ಉತ್ಪಾದನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ನಿಮಗೆ ಗೊತ್ತಿರ್ಬೋದು, ಸಹಜವಾಗಿ ರಕ್ತದ ಜೊತೆ ಒಂದು ನಮ್ಮ ದೇಹದಲ್ಲಿ ಆಕ್ಸಿಜನ್ ಏನಾಗ್ತದೆ, ರಕ್ತದ ಜೊತೆ ದೇಹದ ಪ್ರತಿಯೊಂದು ಭಾಗಕ್ಕೂ ಹೋಗಿ ತಲುಪ್ತದೆ. ಈ ಒಂದು ಕಾರ್ಯ ನಡಿಬೇಕು ಅಂತ ಹೇಳಿದ್ರೆ ಅಲ್ಲಿ ವಿಟಮಿನ್ ಬಿ ಟ್ವೆಲ್ನ ಅವಶ್ಯಕತೆ ತುಂಬ ಮುಖ್ಯವಾಗಿದೆ. ಇದರ ಕಾರಣದಿಂದಲೇ ಏನಾಗ್ತದೆ, ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಸರಾಗವಾಗಿ ಆಗ್ತದೆ, ಅದರ ಜೊತೆ ಆಕ್ಸಿಜನ್ ದೇಹಕ್ಕೆ ಸಪ್ಲೈ ಆಗ್ತದೆ. ಹೀಗಾಗಿ ವಿಟಮಿನ್ ಬಿ ಟ್ವೆಲ್ ಹಿಮೋಗ್ಲೋಬಿನ್ನ ಒಂದು ಪ್ರಮಾಣವನ್ನ ಸಮತೋಲನದಲ್ಲಿ ಇಡುವುದರಲ್ಲಿ ಮತ್ತೆ ದೇಹಕ್ಕೆ ಬೇಕಾದಂಥ ಆಕ್ಸಿಜನ್ ಅನ್ನ ರಕ್ತದ ಮುಖಾಂತರ ಸಪ್ಲೈ ಮಾಡೋದ್ರಲ್ಲಿ, ಹರಿವಿಕೆಯನ್ನು ಉಂಟು ಮಾಡೋದ್ರಲ್ಲಿ ಬಿ ಟ್ವೆಲ್ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಹೀಗಾಗಿ ವಿಟಮಿನ್ ಬಿ ಟ್ವೆಲ್ ತುಂಬ ಮುಖ್ಯವಾಗಿ ನಮ್ಮ ದೇಹಕ್ಕೆ ಬೇಕಾಗ್ತದೆ. ದೇಹದಲ್ಲಿ ಈ ರಕ್ತಹೀನತೆಯ ಪ್ರಮಾಣವನ್ನು, ರಕ್ತಹೀನತೆಯ ಕೊರತೆಯನ್ನು ನೀಗಿಸೋದ್ರಲ್ಲಿ ವಿಟಮಿನ್ ಬಿ ಟ್ವೆಲ್ ಕೆಲಸ ಮಾಡ್ತದೆ. ಇನ್ನು ಡಿ ಎನ್ ಎ ಜನ್ರೇಷನ್ನಲ್ಲಿ, ಅಂದರೆ ಡಿ ಎನ್ ಎ ಒಂದು ಜನರೇಟ್ ಆಗುವಲ್ಲಿ ಬಿ ಟ್ವೆಲ್ನ ಪಾತ್ರ ಪ್ರಮುಖವಾಗಿ ಇರ್ತದೆ. ತಾಯಿಯ ಗರ್ಭದಲ್ಲಿರುವಾಗ, ಮಗು ಬೆಳೆಯುವಾಗ ಅವರ D N A, R N A ಅವೆಲ್ಲವೂ ಕೂಡ ಫ್ಯಾಕ್ಟರು ಅಲ್ಲಿ ಡಿಸೈಡ್ ಆಗ್ತದೆ, ನಿರ್ಧಾರ ಆಗ್ತದೆ. ಹಾಗೆ ಮಗುವಿನ ಒಂದು ದೇಹದಲ್ಲಿರುವಂತಹ ಒಂದು ತಾಯಿಯ ಗರ್ಭದಲ್ಲಿರುವಂತಹ ಮಗು ಬೆಳೆಯುವಾಗ ಅದರ ಡಿ ಎನ್ ಎ ಜನ್ರೇಷನ್ ಆಗುವಾಗ, ಡಿ ಎನ್ ಎ ಒಂದು ಉತ್ಪತ್ತಿ ಆಗುವಾಗ, ರಚನೆ ಆಗುವಾಗ ಈ ಬಿ ಟ್ವೆಲ್ನ ಒಂದು ಅವಶ್ಯಕತೆ ತುಂಬ ಇರ್ತದೆ. ಹೀಗಾಗಿ ಡಿ ಎನ್ ಎ ಫಾರ್ಮೇಷನ್ನಲ್ಲೂ ಕೂಡ ಇದು ಒಂದು ಕೆಲಸವನ್ನ ಮಾಡ್ತದೆ. ಇನ್ನು ನ್ಯೂರೋ ಟ್ರಾನ್ಸ್ಮಿಷನ್ ಪ್ರೊಸೆಸ್ಸಲ್ಲಿ, ನರ್ವ್ಸ್ ಸಿಸ್ಟಮಲ್ಲಿ ಬಿ ಟ್ವೆಲ್ ಅವಶ್ಯಕತೆ ಇದೆ. ನ್ಯೂರೋ ಟ್ರಾನ್ಸ್ಮಿಷನ್ ಪ್ರೊಸೆಸ್ಸಲ್ಲಿ ಇದೇನಾಗ್ತದೆ, ಸಹಾಯವನ್ನು ಮಾಡ್ತದೆ.
ಬಿ ಟ್ವೆಲ್ ಡೆಫಿಷಿಯನ್ಸಿ ಇತ್ತಂತ ಹೇಳಿದ್ರೆ ಸರಿಯಾಗಿ ನಮ್ಮ ಮೆದುಳು ಸಮರ್ಪಕವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕಾರಣ ಏನಂತ ಹೇಳಿದ್ರೆ, ಮೆದುಳು ಚುರುಕಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಸಂದೇಶವಾಹಕಗಳು ಸರಿಯಾಗಿ ಇರಬೇಕು. ಸರಿಯಾಗಿ ಬ್ರೈನ್ ಸಿಗ್ನಲ್ಸ್ಗಳು ಸರಿಯಾಗಿ ವರ್ಕ್ ಮಾಡದೇ ಇದ್ರೆ ಬ್ರೈನ್ ಸರಿಯಾಗಿ ಕೆಲಸ ಮಾಡೋದಿಲ್ಲ. ಹಾಗಾಗಿ ಈ ನ್ಯೂರೋ ಟ್ರಾನ್ಸ್ಮಿಷನ್ ಪ್ರೊಸೆಸ್ಸಲ್ಲಿ ಸಂದೇಹಗಳ ಒಂದು ಸಂದೇಶ ಒಂದು ಸಂದೇಶವನ್ನು ಕಳಿಸುವಂಥ ಕೆಲಸದಲ್ಲಿ ಈ ಬಿ ಟ್ವೆಲ್ ಕೆಲಸ ಮಾಡ್ತದೆ. ಹೀಗಾಗಿ ಮೆದುಳಿನ ಆರೋಗ್ಯಕ್ಕೂ ಕೂಡ ಇದು ತುಂಬ ಒಳ್ಳೆಯದು. ಮೆದುಳಿನ ಒಂದು ಕಾರ್ಯಕ್ಷಮತೆಗೆ ಇದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತದೆ. ಇನ್ನು ಕೂದಲು ಬೆಳವಣಿಗೆಗಾಗಲಿ, ಸ್ಕಿನ್ಗಳ ಆರೋಗ್ಯಕ್ಕಾಗಲಿ, ಇನ್ನು ಕಣ್ಣಿನ ರಕ್ಷಣೆಗಾಗಲಿ, ಎಲ್ಲ ರೀತಿಯ ಒಂದು ಈ ಸಮ್ ಒಂದು ಸಮಸ್ಯೆಗಳೇನಾದರೂ ಇದ್ದೆ, ಕೂದಲು ಉದುರುವಂಥ ಸಮಸ್ಯೆ, ಕೂದಲಿಗೆ ಸಂಬಂಧಪಟ್ಟಂಥ ಸಮಸ್ಯೆ ಆಗಿರ್ಬೋದು, ಚರ್ಮದ ಸಮಸ್ಯೆ ಆಗಿರಬಹುದು, ಈ ರೀತಿಯ ಸಮಸ್ಯೆಗಳಿದ್ದಾಗ ಕೂಡ ಈ ಬಿ ಟ್ವೆಲ್ನ ಒಂದು ಅವಶ್ಯಕತೆ ನಮಗೆ ಹೆಚ್ಚು ಕಾಣಿಸ್ಕೊಳ್ತದೆ. ಹೀಗಾಗಿ ಬಿ ಟ್ವೆಲ್ನ ಡೆಫಿಷಿಯನ್ಸಿ ಬಂತು ಅಂತ ಹೇಳಿದ್ರೆ ಅವ್ರಿಗೆ ಏನಾಗ್ತದೆ, ಮೈಯಲ್ಲೆಲ್ಲ ಉರಿ ಬರುವಂಥದ್ದು, ಮೈಯಲ್ಲೆಲ್ಲ ಒಂಥರ ಹುಳು ಬಿಟ್ಟಂಗಾಗುವಂಥದ್ದು, ಕಡಿಯುವಂಥ ಸೆನ್ಸೇಷನ್ ಆಗುವಂಥದ್ದು, ಇವೆಲ್ಲವೂ ಕಾಣಿಸ್ಕೊಳ್ತದೆ. ಅಂಗೈ ಅಂಗಾಲಲ್ಲಿ ಕಚ್ಗುಳಿ ಇಟ್ಟಂತಾಗೋದು, ಅಂದ್ರೆ ಏನೋ ಒಂಥರ ಚುಚ್ಚದಂಗೆ ಅನುಭವ ಆಗ್ತಾ ಇರ್ತದೆ. ಇವೆಲ್ಲ ಬಿ ಟ್ವೆಲ್ ಡೆಫಿಷಿಯನ್ಸಿ ಒಂದು ಲಕ್ಷಣಗಳು ಇವೆಲ್ಲವು. ಇವೆಲ್ಲ ಈ ಈ ರೀತಿ ನಿಮ್ಗೆ ಆಗ್ತಾ ಇದೆ, ಚರ್ಮದಲ್ಲಿ ತುಂಬಾ ಒಂದು ಚುಚ್ಚದಂಥ ಅನುಭವ ಆಗ್ತಾ ಇದೆ, ತುರಿಕೆ ಬರ್ತಾ ಇದೆ ಅಂತ ಹೇಳಿದ್ರೆ ನೀವು ಒಂದ್ಸಲ ವೈದ್ಯರನ್ನ ಸಂಪರ್ಕ ಮಾಡಬೇಕು. ಬಿ ಬಿ ಟ್ವೆಲ್ ಡೆಫಿಷಿಯನ್ಸಿ ಇದ್ರೆ ಈ ರೀತಿ ಎಲ್ಲ ಸಮಸ್ಯೆಗಳು ಕಾಣಿಸ್ಕೊಳ್ಳಿಕ್ಕೆ ಶುರು ಮಾಡ್ತದೆ. ಇನ್ನು ಮೂಳೆಗಳ ಶಕ್ತಿಯನ್ನ ಕಾಪಾಡೋದ್ರಲ್ಲೂ ಕೂಡ ಇದು ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಹೀಗಾಗಿ ಮೂಳೆಗಳ ಸಾಂದ್ರತೆಯನ್ನ ಕಾಪಾಡಲಿಕ್ಕೆ, ಅದರ ಶಕ್ತಿಯನ್ನು ವೃದ್ಧಿಸ್ಲಿಕ್ಕೆ ವಿಟಮಿನ್ ಬಿ ಟ್ವೆಲ್ ಸಹಾಯವನ್ನು ಮಾಡ್ತದೆ. ಹೀಗಾಗಿ ಇಷ್ಟು ಆರೋಗ್ಯದ ಲಾಭ ಇರುವಂತಹ ಬಿ ಟ್ವೆಲ್ ಅನ್ನ ನಾವು ಸಮರ್ಪಕವಾಗಿ ಪಡೆದುಕೊಳ್ಳುವ ಪ್ರಯತ್ನವನ್ನ ನಾವು ಮಾಡ್ಬೇಕು. ನಾವೇನ್ ಮಾಡ್ತೀವಿ, ಸುಮ್ನೆ ಏನ್ ಮಾಡ್ಬಿಡ್ತೀವಿ, ಡೆಫಿಷಿಯನ್ಸಿ ಬಂದ ತಕ್ಷಣ ನಾವೇನ್ ಮಾಡ್ತೀವಿ, ಅದ್ರ ಬಗ್ಗೆ ಗಮನ ನೀಡೋದಿಲ್ಲ. ಅದರಿಂದ ಏನಾಗುತ್ತೆ ಬಿಡು ಅನ್ನೋ ಒಂದು ಚಿಕ್ಕದಾದಂತಹ ಒಂದು ನೆಗ್ಲಿಜೆನ್ಸಿಯಿಂದ ಏನಾಗ್ತದೆ, ಆರೋಗ್ಯದಲ್ಲಿ ಹಲವಾರು ರೀತಿಯ ಸಮಸ್ಯೆಗಳು ಉಂಟಾಗ್ತದೆ. ದೇಹದಲ್ಲಿ ಬ್ರೇನ್ ಎಷ್ಟು ಮುಖ್ಯ, ಹ್ಮ್ ಲಿವರ್ ಎಷ್ಟು ಮುಖ್ಯ, ಎಲ್ಲ ಆರ್ಗನ್ಗಳು ನಮ್ಮ ದೇಹಕ್ಕೆ ಮುಖ್ಯನೇ. ನರಮ ಕಂಪ್ಲೀಟ್ ಆಗಿ ನಮ್ಮ ದೇಹದ ನರಮಂಡಲ ವ್ಯವಸ್ಥೆಯನ್ನ ಇಟ್ ಚೆನ್ನಾಗಿಡ್ಬೇಕು ಅಂತ ಹೇಳಿದ್ರೆ ಬ್ರೇನ್ ಮುಖ್ಯ ಕಾರಣ. ಯಾಕಂದ್ರೆ ಎಲ್ಲ ಹೋಗಿ ಅಲ್ಲೇ ಜಾಯಿಂಟ್ ಆಗುವಂಥದ್ದು. ಸಂಪೂರ್ಣವಾಗಿ ನಮ್ಮ ದೇಹದಲ್ಲಿರುವಂತಹ ನರಗಳು ಪ್ರಮುಖವಾಗಿ ಹೊಕ್ಕಳ ಬಳಿಯಲ್ಲಿ, ಈ ಬೆನ್ನು ಹುರಿಯಲ್ಲಿ, ಮೆದುಳಲ್ಲಿ ನಮ್ಗೆ ಕಾಣಸಿಗ್ತದೆ. ನಾಡಿಗಳು ನಮ್ಮ ಹೊಕ್ಕಳದ ಸುತ್ತಮುತ್ತ ಕಾಣಸಿಗ್ತದೆ. ಹೀಗಾಗಿ ನಮ್ಮ ಈ ಸೆಂಟ್ರಲ್ ನರ್ವಸ್ ಸಿಸ್ಟಮ್ನ ಚೆನ್ನಾಗಿ ಇಟ್ಕೊಂಡ್ರೆ ದೇಹದ ಎಲ್ಲ ಫಂಕ್ಷನ್ಸ್ಗಳು ಚೆನ್ನಾಗಿರ್ತದೆ. ಇಲ್ಲ ಅಂತ ಹೇಳಿದ್ರೆ ಎಲ್ಲವೂ ಇಂಬ್ಯಾಲೆನ್ಸ್ ಆಗ್ತದೆ. ಹೀಗಾಗಿ ಈ ಒಂದು ಬ್ರೈನ್ ಫಂಕ್ಷನ್ನಲ್ಲಿ ಈ ಬಿಟ್ ಬಿ ಟ್ವೆಲ್ನ ಒಂದು ಅವಶ್ಯಕತೆ ಇದೆ. ದೇಹಕ್ಕೆ ರಕ್ತ ಸರಬರಾಜು ಸರಿಯಾಗದೆ ಆಗದೇ ಇದ್ರೆ ಅಲ್ಲಿ ಆರ್ಗನ್ಗಳ ಡೆಫ್ ಒಂದು ಆ, ಸಮಸ್ಯೆ ಉಂಟಾಗ್ತದೆ. ಆರ್ಗನ್ಗಳಿಗೆ ಸರಿಯಾಗಿ ಕೆಲಸ ಮಾಡೋದಿಲ್ಲ. ಆವಾಗ ಏನಾಗ್ತದೆ, ಬಿ ಪಿ ಸಮಸ್ಯೆ ಬರ್ತದೆ. ಬ್ಲಡ್ ಸರ್ಕ್ಯುಲೇಷನ್ನ ಸಮಸ್ಯೆ ಆಯ್ತಂದ್ರೆ ಹಾರ್ಟ್ ಸಮಸ್ಯೆ ಬರ್ತದೆ, ಬಿ ಪಿ ಸಮಸ್ಯೆ ಬರ್ತದೆ. ಅದರಲ್ಲಿ ಏನಾದರೂ ಸಮಸ್ಯೆ ಆದರೆ ಕಿಡ್ನಿಗೆ ಸಮಸ್ಯೆ ಆಗ್ತದೆ. ಹೀಗಾಗಿ ಸಣ್ಣ ಪುಟ್ಟ ಇಂಥ ಸಮಸ್ಯೆಗಳನ್ನ ನೆಗ್ಲೆಕ್ಟ್ ಮಾಡ್ದೇನೆ ಅದಕ್ಕೆ ಸರಿಯಾಗಿ ನಾವು ಚಿಕಿತ್ಸೆ ಅಥವಾ ಆಹಾರದಲ್ಲಿ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಬಹುದು ಅನ್ನೋ ಮಾತನ್ನ ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.